ಭಕ್ತರು ದೇವರಲ್ಲಿ ಭಾಳ ನಂಬಿಕೆ ಇಟ್ಕೊಂಡು ಅನೇಕ ಚಿತ್ರಗಳು ಮಾಡಿದ್ದಾರೆ. ನಾನು ಒಂದು ಎರಡು ಮೂರು ಚಿತ್ರ ನೋಡಿದ್ದೀನಿ. ನಾನು ಪ್ರದರ್ಶಕನೂ ಅಲ್ಲ, ನಿರ್ಮಾಪಕನೂ ಅಲ್ಲ, ಚಿತ್ರರಂಗದ ಅಷ್ಟು ಗೊತ್ತಿಲ್ಲ. ಆದರೆ ವಿಶೇಷವಾಗಿ ಸಾಯಿ ಪ್ರಕಾಶ್ ಬಗ್ಗೆ ಯಾಕೆ ಪ್ರೀತಿ ಗೌರವ ಅಂದರೆ, ಅವರು ಯಾವುದೇ ಚಿತ್ರ ಮಾಡಿದ್ರು ಸಹ ಭಾಳ ತಮ್ಮ ಇನ್ವಾಲ್ವ್ಮೆಂಟ್ ತೋರಿಸ್ತಾರೆ. ಅಲ್ಲಿ ಒಂದು ಏನೋ ಛಾಪ್ ಮೂಡಿಸಿರ್ತಾರೆ. ಹಾಗಾಗಿ ಚಿತ್ರರಂಗದಲ್ಲಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಇಂಥ ಚಿತ್ರಗಳು ಬರಬೇಕು. ವಿಶೇಷವಾಗಿ ಜನರಿಗೆ ಒಂದು ಒಳ್ಳೆ ಮೆಸೇಜ್ ಕೊಡೋದ್ರ ಮೂಲಕ ಒಂದು ರೀತಿ ಒಂದು ಮೆಸೇಜ್ ಆದರೆ ಅದು ನಿಜಕ್ಕೂ ಒಂದು ಒಳ್ಳೆ ಶಕ್ತಿ ಆಗುತ್ತೆ. ನಾಳೆ ಸಮಾಜದಲ್ಲಿ ಒಳ್ಳೆ ಬದಲಾವಣೆ ಆಗುತ್ತೆ. ಅನೇಕ ಜೀವಗಳು ಖಂಡಿತ ಉಳ್ಕೊಳ್ಳುತ್ತೆ. ಹಾಗಾಗಿ ಈ ಚಿತ್ರ ಯಶಸ್ವಿಯಾಗಲಿ. ಇಲ್ಲಿ ಅಭಿನಯಿಸಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದ ಹೇಳ್ತಾ, ಈ ಚಿತ್ರಕ್ಕೆ ದೇವರು, ಬಾಬಾ ಅವರು, ಎಲ್ಲ ಕಲಾವಿದರು, ನಮ್ಮಲ್ಲಿ ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರು ದಯಮಾಡಿ ತಾವೆಲ್ಲ ಸಹಕಾರ ಮಾಡಿ ಈ ಚಿತ್ರನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.